ಹಲೋ ಎವ್ರಿವನ್, ಐವತ್ತೆರಡನೇ ಪ್ರಶ್ನೆಯನ್ನ ನೋಡೋಣ. ಒಂದು ಲಂಬಕೋನ ತ್ರಿಭುಜದ ಎತ್ತರವು ಅದರ ಪಾದಕ್ಕಿಂತ ಏಳು ಸೆಂಟಿಮೀಟರ್ ಕಡಿಮೆ ಇದೆ. ಅದರ ವಿಕರ್ಣದ ಉದ್ದ ಹದಿಮೂರು ಸೆಂಟಿಮೀಟರ್ ಆದರೆ ಉಳಿದೆರಡು ಬಾಹುಗಳ ಉದ್ದಗಳನ್ನು ಕಂಡುಹಿಡಿಯಿರಿ. ಒಂದು ಲಂಬಕೋನ ತ್ರಿಭುಜ ಇದೆ, ಅದರ ವಿಕರ್ಣದ ಉದ್ದ ಹದಿಮೂರು ಸೆಂಟಿಮೀಟರ್ ಇದೆ. ಇದನ್ನ ಎ ಬಿ ಸಿ ಅಂತ ತಗೊಂಡ್ರೆ ಅದರ ಪಾದ ಪಾದಕ್ಕಿಂತ ಎತ್ತರ ಏಳು ಸೆಂಟಿಮೀಟರ್ ಕಡಿಮೆ ಇದೆ. ಸೊ ಪಾದವನ್ನ ನಾವು ಎಕ್ಸ್ ಅಂತ ತಗೊಂಡ್ರೆ, ಇದನ್ನ ವೈ ಅಂತ ತಗೊಂಡ್ರೆ ವೈ ಸಮ ಎಕ್ಸ್ ಮೈನಸ್ ಏಳು ಅಂತ ಬರಿಬಹುದು. ಯಾಕಂದ್ರೆ ಅದು ಪಾದಕ್ಕಿಂತ ಏಳು ಸೆಂಟಿಮೀಟರ್ ಕಡಿಮೆ ಇದೆ ಅಂತ ಕೊಟ್ಟಿದ್ದಾರೆ. ಈಗ ಈ ಒಂದು ತ್ರಿಭುಜಕ್ಕೆ, ಇದು ಲಂಬಕೋನ ತ್ರಿಭುಜ ಆಗಿರೋದ್ರಿಂದ ನಾವಿಲ್ಲಿ ಪೈಥಾಗೋರಸ್ನ ಪ್ರಮೇಯವನ್ನ ಅನ್ವಯ ಮಾಡಬಹುದು. ಏನ್ ಹೇಳತ್ತೆ? ವಿಕರ್ಣದ ವರ್ಗ ಉಳಿದೆರಡು ಬಾಹುಗಳ ವರ್ಗಗಳ ಮೊತ್ತಕ್ಕೆ ಸಮ ಅನ್ನೋದು ಪೈಥಾಗೋರಸ್ನ ಪ್ರಮೇಯ ಹೇಳೋದು. ಹಾಗಾಗಿ ವಿಕರ್ಣದ ಅಳತೆ ಹದಿಮೂರು, ಹದಿಮೂರರ ವರ್ಗ ಎ ಬಿ ಅಂತ ಅಂದ್ರೆ ವೈ, ವೈ ಅಂತ ಅಂದ್ರೆ ಎಕ್ಸ್ ಮೈನಸ್ ಸೆವೆನ್ ಇದೆ, ಇದರ ವರ್ಗ ಪ್ಲಸ್ ಬಿ ಸಿಯ ವರ್ಗ ಅಂದ್ರೆ ಎಕ್ಸ್ ಸ್ಕ್ವೇರ್ ಆಗತ್ತೆ. ಇದು A minus B whole square ರೂಪದಲ್ಲಿದೆ. ಇದನ್ನ ಆ ಒಂದು ಸೂತ್ರವನ್ನ ಉಪಯೋಗಿಸಿ ವಿಸ್ತರಿಸಬಹುದು. ಹಾಗೆ ಹದಿಮೂರರ ವರ್ಗ ನೂರ ಅರವತ್ತೊಂಬತ್ತಾಗಿರತ್ತೆ. ಸೊ ಇದು ಎಕ್ಸ್ ಸ್ಕ್ವೇರ್ ಮೈನಸ್ ಹದಿನಾಲ್ಕು ಎಕ್ಸ್ ಪ್ಲಸ್ ನಲವತ್ತೊಂಬತ್ತು ಪ್ಲಸ್ ಎಕ್ಸ್ ಸ್ಕ್ವೇರ್ ಅಂತ ಆಗತ್ತೆ. ಎಲ್ಲದನ್ನು ನಾವು ಒಂದೇ ಕಡೆಗೆ ತಗೊಂಡು ಹೋದ್ರೆ ನೂರ ಅರವತ್ತೊಂಬತ್ತು ಮೈನಸ್ ಎಕ್ಸ್ ಸ್ಕ್ವೇರ್ ಪ್ಲಸ್ ಹದಿನಾಲ್ಕು ಎಕ್ಸ್ ಮೈನಸ್ ನಲವತ್ತೊಂಬತ್ತು ಮೈನಸ್ ಎಕ್ಸ್ ಸ್ಕ್ವೇರ್ ಸಮ ಸೊನ್ನೆ ಅಂತ ಆಗತ್ತೆ. ಸೊ ಇದು ಮೈನಸ್ ಎರಡು x square minus x square minus x square ಸೇರಿ ಮೈನಸ್ ಎರಡು ಎಕ್ಸ್ ಸ್ಕ್ವೇರ್ ಆಗತ್ತೆ, ಪ್ಲಸ್ ಹದಿನಾಲ್ಕು ಎಕ್ಸ್ ಪ್ಲಸ್ ನೂರ ಅರವತ್ತೊಂಬತ್ತು ಮೈನಸ್ ನಲವತ್ತೊಂಬತ್ತು ಮಾಡಿದ್ರೆ ಪ್ಲಸ್ ನೂರ ಇಪ್ಪತ್ತು ಸಮ ಸೊನ್ನೆ ಅನ್ನೋದನ್ನ ನಾವಿಲ್ಲಿ ನೋಡಬಹುದು. ಈ ಮೈನಸ್ ಅನ್ನ ಹೋಗ್ಸೋದಕ್ಕೆ ನಾನು ಇಡೀ ಸಮೀಕರಣಕ್ಕೆ ಮೈನಸ್ ಇಂದ ಗುಣಾಕಾರವನ್ನ ಮಾಡಿದಾಗ ಇದು ಎರಡು x square plus sorry minus ಹದಿನಾಲ್ಕು ಎಕ್ಸ್ ಮೈನಸ್ ನೂರ ಇಪ್ಪತ್ತು ಸಮ ಸೊನ್ನೆ ಅಂತ ಸಿಗತ್ತೆ. ಇಲ್ಲಿ ಎರಡು ಸಾಮಾನ್ಯ ಇರೋದಕ್ಕೆ ನಾನು ಎರಡನ್ನ ಸಾಮಾನ್ಯ ಪದ ತಗೊಂಡ್ರೆ ಮೈನಸ್ ಏಳು ಎಕ್ಸ್ ಮೈನಸ್ ಅರವತ್ತು ಸಮ ಸೊನ್ನೆ ಅಂತ ಆಗತ್ತೆ. ಈಗ ನಮ್ಗೆ ವರ್ಗ ಸಮೀಕರಣ ಸಿಕ್ಕಿರೋದು ಎಕ್ಸ್ ಸ್ಕ್ವೇರ್ ಮೈನಸ್ ಏಳು ಎಕ್ಸ್ ಮೈನಸ್ ಅರವತ್ತು ಸಮ ಸೊನ್ನೆ. ಇದು ನಮ್ಗೆ ದೊರಕಿರುವಂತಹ ವರ್ಗ ಸಮೀಕರಣ. ಇದಕ್ಕೆ ಮಧ್ಯಪದ ವಿಭಜನೆಯನ್ನ ಮಾಡಬೇಕು. ಸೊ ಮೊತ್ತ ಮೈನಸ್ ಏಳು ಹಾಗೆ ಗುಣಲಬ್ಧ ಮೈನಸ್ ಅರವತ್ತು ಸಿಗೋ ರೀತಿಯಲ್ಲಿ ಎಕ್ಸ್ ಸ್ಕ್ವೇರ್ ಮೈನಸ್ ಹನ್ನೆರಡು ಎಕ್ಸ್ ಪ್ಲಸ್ ಐದು ಎಕ್ಸ್, ಮೈನಸ್ ಹನ್ನೆರಡು ಪ್ಲಸ್ ಐದು ಮಾಡಿದ್ರೆ ಮೈನಸ್ ಏಳು ಸಿಗತ್ತೆ, ಹಾಗೆ ಹನ್ನೆರಡು ಐದ್ಲೆ ಅರವತ್ತು. ಸೊ ನಾವು ಏಳು ಎಕ್ಸ್ ಅನ್ನ ಮೈನಸ್ ಹನ್ನೆರಡು ಎಕ್ಸ್ ಪ್ಲಸ್ ಐದು ಎಕ್ಸ್ ಆಗಿ ವಿಭಜನೆ ಮಾಡ್ಕೋಬಹುದು. ಇಲ್ಲಿ ಸಾಮಾನ್ಯ ಪದವನ್ನ ಹೊರಗಡೆ ತಗೊಂಡ್ರೆ ಎಕ್ಸ್ ಮೈನಸ್ ಹನ್ನೆರಡು ಉಳಿತು, ಪ್ಲಸ್ ಐದನ್ನ ಸಾಮಾನ್ಯ ಪದವಾಗಿ ತಗೊಂಡ್ರೆ ಎಕ್ಸ್ ಮೈನಸ್ ಹನ್ನೆರಡು ಸಮ ಸೊನ್ನೆ. ಸೊ ಎಕ್ಸ್ ಪ್ಲಸ್ ಐದು ಒಂದು ಅಪವರ್ತನ ಆದ್ರೆ ಇನ್ನೊಂದು ಎಕ್ಸ್ ಮೈನಸ್ ಹನ್ನೆರಡು. ಆದ್ರೆ ಇಲ್ಲಿ ಮೊದಲನೇ ಸಮೀಕರಣದಿಂದ ನಮ್ಗೆ ಎಕ್ಸ್ ನ ಬೆಲೆ ಮೈನಸ್ ಐದು ಅಂತ ಸಿಗತ್ತೆ, ಎರಡನೇ ಸಮೀಕರಣದಿಂದ ಎಕ್ಸ್ ನ ಬೆಲೆ ಪ್ಲಸ್ ಹನ್ನೆರಡು ಅಂತ ಸಿಗತ್ತೆ. ಇದು ಒಂದು ವರ್ಗದ ತ್ರಿಭುಜದ ಬಾಹು ಆಗಿರೋದ್ರಿಂದ ನಾವಿಲ್ಲಿ ಈ ಋಣ ಸಂಖ್ಯೆಯನ್ನ ನಾವು ಲೆಕ್ಕಕ್ಕೆ ತಗೊಳ್ಳೋದಕ್ಕೆ ಆಗಲ್ಲ. ಹಾಗಾಗಿ ನಾವೇನ್ ಮಾಡ್ಬೇಕು, ಧನ ಪೂರ್ಣಾಂಕವನ್ನ ಕನ್ಸಿಡರ್ ಮಾಡ್ಬೇಕು. ಅಂದ್ರೆ ಎಕ್ಸ್ ಸಮ ಹನ್ನೆರಡನ್ನ ನಾವು ಲೆಕ್ಕಕ್ಕೆ ತಗೊಳ್ಬೇಕು. ಸೊ ಇದು ಎಕ್ಸ್ ನ ಬೆಲೆ ಆಗಿರತ್ತೆ. ಎಕ್ಸ್ ಹನ್ನೆರಡು ಆದ್ರೆ ವೈ ಎಕ್ಸ್ ಮೈನಸ್ ಏಳು ಅಂತ ಇದೆ, ಅಂದ್ರೆ ಹನ್ನೆರಡು ಮೈನಸ್ ಏಳು. ಸೊ ವೈ ನ ಬೆಲೆ ಐದು ಸೆಂಟಿಮೀಟರ್ ಆಗಿರತ್ತೆ. ಎಕ್ಸ್ ಹನ್ನೆರಡು ಸೆಂಟಿಮೀಟರ್ ಆಗಿರತ್ತೆ, ಹಾಗೆ ವೈ ಐದು ಸೆಂಟಿಮೀಟರ್ ಆಗಿರತ್ತೆ.